ಈಗ dharmasthala ವಿಚಾರ ಈಗಾಗಲೇ ಬಹಳ ಚರ್ಚೆ ಆಗಿ dharmasthala ದಲ್ಲಿ ಕೊಲೆಗಳಾಗಿದೆ, ನೂರಾರು ಕೊಲೆಗಳಾಗಿದೆ ಅಂತ ಹೇಳಿದಂಥ ವ್ಯಕ್ತಿ ಇವತ್ತು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ರಾಜ್ಯದ ಮುಖ್ಯಮಂತ್ರಿ ಇಪ್ಪತ್ತೆಂಟು ಕೊಲೆ ಮಾಡಿದ್ದಾರೆ ಅಂತೇಳಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮುಂದೆ ಬಂದು ಉತ್ತರ ಕೊಡಬೇಕು. ಅದೇ ಅದನ್ನೇ ಕೇಳ್ತಾ ಇದ್ದೀನಿ ಸನ್ಮಾನ್ಯ ಅಧ್ಯಕ್ಷರೇ. ಈ ತರ ಸದನ ನಡೆಯುವಾಗ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗೆ ಇಪ್ಪತ್ತೆಂಟು ಕೊಲೆ ಆಗಿದೆ ಅಂತ ಹೇಳಿದ್ರೆ ಈ ರಾಜ್ಯದಲ್ಲಿ ಏನ್ ಗೂಂಡಾ ರಾಜ್ಯ ನಡೀತಾ ಇದೆ ಇದು? ಹಾಗಾದ್ರೆ ಯಾರು ಬೇಕಾದ್ರೂ ಏನ್ ಹೇಳ್ಬೋದ? ಈಗ ಅವ್ರು ಯಾವ ವ್ಯಕ್ತಿ ಎಸ್ ಐ ಟಿ ಮಾಡಬೇಕು ಅಂತ ಮುಖ್ಯಮಂತ್ರಿಗಳ ಮೇಲೆ ಪ್ರಭಾವ ಬೀರಿದ್ರು, ಅದೇ ಟೀಮು ಅದೇ ಟೀಮ್ ಪ್ರೆಸ್ ಮೀಟ್ ಮಾಡಿ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡಿ ಇವತ್ತು ಅಲ್ಲ ಅಲ್ಲ ಹೇಳ್ಬಿಡ್ತೀನಿ, ಬ ಮುಖ್ಯಮಂತ್ರಿ ಮೇಲೆ ಆಪಾದನೆ. ಹಂಗಾರೆ ಮುಖ್ಯಮಂತ್ರಿ ಇಪ್ಪತ್ತೆಂಟು ಕೊಲೆ ಮಾಡಿದ್ದಾರೆ ಅಂತ ತಿಳ್ಕೊಬೇಕಾ ನಾವ್ ಯಾರು? ನಾವು ಕೊಲೆಗಡಕರು ಅಂತ ಹೇಳ್ಬೇಕಾ ಮುಖ್ಯಮಂತ್ರಿನ? ಸಾಧ್ಯ ಹೇಳಿ ನೀವೇ, ಇಲ್ಲೆಲ್ಲರೂ ಇದ್ದಾರೆ. ಏನಾಗಾರಿ ಏನು ಈಗ ನಾನು ಹೇಳೋವಂಥದ್ದು, ಸದನ ನಡೆಯುವಾಗ ಈ ತರ ಅವನು ಅವನ್ ಅವನ ಮೇಲೆ ಎಸ್ ಐ ಟಿ ರಚನೆ ಮಾಡ್ತೀರಾ? ಈಗ ಅವನಿಗೊಂದು ಮುಸ್ಕಾಕ್ತೀರಾ? ಇನ್ನು ಹದಿನೈದು ಹದಿನೈದು ದಿನ ಅದೇ ಸೀರಿಯಲ್ ನಡೀತತ?
ಆಯ್ತು
ಅವನು ಹೇಳಿದ ಕಡೆ ಎಲ್ಲ ಗುಂಡಿ ತೆಗಿತೀರಾ ನೀವು? ಏನ್ ಮುಖ್ಯಮಂತ್ರಿ ಮೇಲೆ ಆಪಾದನೆ ಮಾಡಿದ್ರು ಏನು ಈ ಸರ್ಕಾರಕ್ಕೆ ಕಿವಿನೂ ಕೇಳಿಸಲ್ಲ, ಕಿವಿನೂ ಇಲ್ಲ, ಏನೂ ಇಲ್ಲ ಇವ್ರಿಗೆ.
ಆಯ್ತು, ಈಗ ತಾವು ಪ್ರಸ್ತಾವ ಪ್ರಸ್ತಾವ ಮಾಡಿದ್ದೀರಿ.
ಏನ್ ಅನ್ಸ್ತತೆ ಅದಕ್ಕೆ ಹೇಳ್ಬೇಕಲ್ಲ, ಗೃಹ ಸಚಿವರಾದ್ರೆ ಹೇಳ್ಬೇಕು, ಯಾರಾದ್ರೂ
ಕೆಲವು ಕೆಲವರು ಪ್ರಿವಿಲೇಜ್ ಕೊಡ್ಬೇಕಂತ ಹೇಳಿದ್ದಾರೆ, ಅದು ರೈಟಿಂಗ್ ಅಲ್ಲಿ ಕೊಡಿ, ವಿತ್ ಡಾಕ್ಯುಮೆಂಟ್ ಕೊಡಿ ಅಂತ ಹೇಳ್ತಾರೆ ಸರ್ಕಾರ.
ಆಗ್ಲೇ ರಿಪ್ಲೈ ಮಾಡಿದ್ದಾರೆ ಇದ್ರ ಬಗ್ಗೆ.
ಹ್ಮ್
ನಾನಲ್ಲ,
ಆಯ್ತು
ಉತ್ತರ ಉತ್ತರ ಕೊಡುವಾಗ ಇದಕ್ಕೆಲ್ಲ
ಡಿ ಕೆ ಶಿವಕುಮಾರ್ ಅವರು ಡಿ ಕೆ ಶಿವಕುಮಾರ್
ಆಯ್ತು, ಅದನ್ನ
ಹೇಳ್ತೇನೆ ಮಾನ್ಯ
ಅವರು
ಮುಖ್ಯಮಂತ್ರಿಗಳ ಮೇಲೆ ಆ
ಅಧ್ಯಕ್ಷರೇ.
ಆಚೆ ರಿಪ್ಲೈ ಮಾಡಿದ್ದಾರೆ, ಆಚೆ
ಸರ್ಕಾರ ಏನಂತ ಕೇಳುವ
ಉತ್ತರ ಕೊಡುವಾಗ ಹೇಳ್ತೇನೆ,
ರಿಪ್ಲೈ ಮಾಡಿದ್ದಾರೆ
ನಿಮಿಷ ಒಂದ್ ನಿಮಿಷ.
ಪ್ರಿವಿಲೇಜ್
ಉತ್ತರ ಕೊಡುವಾಗ
ಇದ್ರ ಬಗ್ಗೆ. ನಾನು
ಕೊಟ್ಟವರು ರೈಟಿಂಗ್ ಅಲ್ಲಿ
ಹೇಳ್ತೇನೆ.
ಇದು ಮುಸ್ಕುದ ಇವನಿಂದ
ಕೊಡಿ.
ಮಾನ್ಯ ಅಧ್ಯಕ್ಷರೇ, ಆ ಸ್ಟೇಟ್ಮೆಂಟಿಗೆ ಮುಖ್ಯಮಂತ್ರಿಗಳು ಹೌದು ಅಂತ ಒಪ್ಕೋತೀರೋ ಅಥವಾ ಯಾರು ಆರೋಪ
ಯಾವನಿದಾನೆ ಅಷಡ್ಯಂತ್ರ ಅಂತ ಕೇಳಿದ್ದಾರೆ. ಹಾ ಹಾ ಹಾ
ಆಯ್ತು, ಈಗ ಸರ್ಕಾರ ಆಯ್ತು, ಸರ್ಕಾರ ಉತ್ತರ ಸರ್ಕಾರ ಕ್ಲಾರಿಫಿ
ಮಾಡಿದರೆ ಅವ್ರ ಮೇಲೆ ಆಕ್ಷನ್ ತಗೋತೀರೋ ಯಾವ್ದು ಅಂತ ಗೊತ್ತಾಗ್ಬೇಕಲ್ಲ. ಮೌನವಾಗಿದ್ರೆ ಹೌದು ಕೊಲೆ ಮಾಡಿದೀವಿ ಅಂತ, ಕೊಲೆ ಮಾಡಿಲ್ಲ ಅಂತಂದ್ರೆ ಆ ವ್ಯಕ್ತಿ ಮೇಲೆ ಆಕ್ಷನ್ ತಗೊಳ್ಬೇಕು.
ಸರ್ಕಾರ ಕೇಳುವ.
ಅಲ್ಲ, ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದೇ ನಿಮಿಷ, ಒಂದೇ ನಿಮಿಷ ಸರ್, ತಮ್ಮ ಮೂಲಕ
ಮೌನ ಮೌನವಾಗಿಲ್ಲ, ಅದಕ್ಕೆ ತಕ್ಕ ಉತ್ತರ ಕೊಡ್ತೀವಿ.
ಅಲ್ಲ,
ಮೌನವಾಗಿ ಮೌನವಾಗಿ ಏನಿಲ್ಲ, ಅದಕ್ಕೆ ತಕ್ಕ ಉತ್ತರ ಕೊಡ್ತೀವಿ.
ಅಲ್ಲ ಸರ್,
ಎಲ್ಲಿ ತಕ್ಕ ಉತ್ತರ?
ಎಲ್ಲಿ ಎಲ್ಲಿ ಸದನ ನಡೀತಾ ಇದೆ?
ನೀವು ಬೇರೆಯವ್ರನ್ನೆಲ್ಲ ಇಮಿಡಿಯೇಟ್ ತಗೊಂಡು ಹೋಗ್ತಿದ್ರಿ, ಇಷ್ಟು ದಿನ ಆದ್ರೂ ಏನಕ್ಕೆ ಸುಮ್ಮನೆ ಕೂತ್ಕೊಂಡಿದ್ದೀರಿ?
ಇಲ್ಲಿ ಕೊ ಸದನ ನಡಿ ಸದನ ನಡೆಯುವಾಗ ಕೊಡ್ದಿರಾ? ಎಲ್ಲಿ ಉತ್ತರ ಕೊಡ್ತೀರಾ ನೀವು?
ಖುಷಿ ಬಂದಂಗೆ ಏನ್ ಬೇಕಾದ್ರೂ ಮಾತಾಡ್ಬೋದು ಅನ್ನೋ ಪರಿಸ್ಥಿತಿ ನಿರ್ಮಾಣ
ಎಲ್ಲಿ ಉತ್ತರ?
ಸದನದಲ್ಲೇ
ಆಗಿದೆಯಲ್ಲ.
ಸದನದ ಸಭಾ ನಾಯಕರ ಬಗ್ಗೆ
ಸದನದಲ್ಲೇ ಕೊಡ್ತೀವಿ,
ಮುಖ್ಯಮಂತ್ರಿಗಳು ಅಂದ್ರೆ ನಮ್ಗೆ ಎಲ್ಲಾರ್ಗೂ
ಬಂದಿರೋದು, ಸದನದ
ಸದನದಲ್ಲೇ ಕೊಡ್ತೀವಿ,
ಮುಖ್ಯಮಂತ್ರಿಗಳೇ ಅವರು.
ಉತ್ತರ ಉತ್ತರ ಕೊಡೋದಲ್ಲ, ಆಕ್ಷನ್
ಸದಾ ಸಭಾ ನಾಯಕರ ಬಗ್ಗೆ ಬಂದಿರೋದು.
ಏ
ಏನ್ ತಗೊಂಡಿದ್ದೀರಿ ಹೇಳಿ,
ಸಭಾ ನಾಯಕರಿಗೆ ಇಲ್ಲಿ ಕೊಲೆಗಾರ
ಸದನದಲ್ಲೇ ಕೊಡ್ತೀವಿ,
ಆಕ್ಷನ್ ಏನ್ ತಗೊಂಡಿದ್ದೀರಿ ಹೇಳಿ.
ಅಂತ ಹೇಳ್ಬಿಟ್ರೆ ಸಭಾ ನಾಯಕರು ಹೆಂಗ್ ಬಂದು ಕೂತ್ಕೊಂತಾರೆ ಇಲ್ಲಿ?
ಸದನದಲ್ಲೇ. ಅದಕ್ಕೆ ಮುಖ್ಯಮಂತ್ರಿಗಳು ಬರ್ತಾರೆ.
ಅಶೋಕ್ ಒಂದ್ ನಿಮಿಷ ಸರ್, ಏನಾಗ್ತಾ ಇದೆ ಅನ್ಫಾರ್ಚುನೇಟ್ಲಿ ಅನ್ಫಾರ್ಚುನೇಟ್ಲಿ ಗೃಹ ಸಚಿವರೇ, ಈ ಇಂಗ್ಲಿಷ್ ಅಲ್ಲಿ ಅನ್ಟ್ರೀಟೆಡ್ ಸೀವೇಜ್ ಅಂತ ಇದೆ.
ಮಾನ್ಯ ಈ ಸರ್ಕಾರಕ್ಕೆ ತಾಕತ್ತಿದ್ರೆ, ಮರ್ಯಾದೆ ಇದ್ರೆ, ಅವ್ನು ಯಾವ ತಿಮ್ಮರೋಡಿ ಅಂತ ಹೇಳಿದಾನೆ, ಅವನು ಕೂಡಲೇ ಬಂಧಿಸಬೇಕು ಸರ್ಕಾರಕ್ಕೆ ತಾಕತ್ತಿದ್ರೆ.
ಅನ್ಟ್ರೀಟೆಡ್ ಸೀವೇಜ್ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಇವೆಲ್ಲನೂ ಕೂಡ ಅನ್ಟ್ರೀಟೆಡ್ ಸೀವೇಜ್ ಬರ್ತಾ ಇರೋದು. ಒಬ್ಬ ಮಂತ್ರಿ, ಮುಖ್ಯಮಂತ್ರಿ ಇಪ್ಪತ್ತೆಂಟು ಮರ್ಡರ್ ಮಾಡಿದ್ದಾರೆ ಅಂತ ಒಬ್ಬ ವ್ಯಕ್ತಿ ಧೈರ್ಯವಾಗಿ ಹೇಳ್ಬೋದಾದ್ರೆ, if the government cannot take immediate action, ಏನಿದು? How are we allowing it? ಮುಖ್ಯಮಂತ್ರಿಗಳಿಗೆ ವಿಧಾನಸೌಧದ ಮೂರನೇ ಮಾಡಲಿರುವ ಒಬ್ಬ ವ್ಯಕ್ತಿ ಇಪ್ಪತ್ತೆಂಟು ಮರ್ಡರ್ ಮಾಡಿದ್ದಾರೆ ಅಂತ ಧೈರ್ಯವಾಗಿ ಬಂದು ಸೋಷಿಯಲ್ ಮೀಡಿಯಾ ಮುಂದೆ ಹೇಳುವಾಗ, how can the government tolerate?
ಮಾನ್ಯ ಸರ್ಕಾರ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.